ಆತ್ಮೀಯ ವೀಕ್ಷಕರೇ, welcome to Kalarava Academy. ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ನಾವು ನಿಮಗೆ ಒಂದು job alert ಕೊಡ್ತಾ ಇದ್ದೀವಿ. ಸೊ ಈ ಒಂದು job ಅಲರ್ಟ್ನಲ್ಲಿ ನಾನು ನಿಮಗೆ ಹೇಳಿದ್ದೆ, ಪ್ರತಿ ದಿವಸ ನಿಮಗೆ ಒಂದು job ಬಗ್ಗೆ ತಿಳಿಸ್ತಾ ಹೋಗ್ತೀನಿ ಅಂತ. ಒಂದು ದಿವಸಕ್ಕೆ ಒಂದು ಮಾಡಲಿಲ್ಲ ಅಂತಂದ್ರೂ ಸಹ ಅಟ್ಲೀಸ್ಟ್ 2-3 ದಿವಸಕ್ಕೆ ಒಂದು job ಅಲರ್ಟನ್ನು ಕೊಡ್ತಾ ಹೋಗ್ತೇನೆ. ಸೊ ಎಷ್ಟೋ ಜನ ಇವತ್ತು ನಮ್ಮ ರಾಜ್ಯದಲ್ಲಿ ಕೆಲಸ ಇಲ್ಲದೆ ಭಾಳಷ್ಟು ಕಷ್ಟಪಡ್ತಾ ಇದ್ದಾರೆ, ಡಿಗ್ರಿ ಮಾಡಿಕೊಂಡು, PUC ಮಾಡಿಕೊಂಡು. ಅಂಥವರಿಗೆ ಅನುಕೂಲ ಆಗಲಿ ಅಂತೇಳಿ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಇದು ಯಾವುದೇ ಉದ್ದೇಶ ಇಟ್ಕೊಂಡು, ಕೆಟ್ಟ ಉದ್ದೇಶ ಇಟ್ಕೊಂಡು ಮಾಡ್ತಾ ಇಲ್ಲ. ಅಟ್ಲೀಸ್ಟ್ ನಮ್ಮಿಂದ ಒಬ್ಬರಿಗಾದರೂ ಒಂದು job ಸಿಕ್ಕಿದ್ರೆ, ಲೈಫ್ ಸೆಕ್ಯೂರಿಟಿ ಸಿಕ್ಕಿದ್ರೆ ಅದೇ ನನ್ನ ಪುಣ್ಯ ಅಂತ ತಿಳ್ಕೊಂಡು ಈ ಒಂದು job ಅಲರ್ಟನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಸೊ ವೀಕ್ಷಕರೇ, ಈ ಒಂದು NOBROKERHOOD ಅಂತಕ್ಕಂತಹ ಒಂದು ಕಂಪನಿನಲ್ಲಿ ನಿಮಗೆ ಒಂದು ಜಾಬ್ನ ಅಪರ್ಚುನಿಟಿ ಇದೆ. ಎಷ್ಟು ಇದೆಯಪ್ಪ ಈ ಒಂದು NOBROKERHOOD ಇದರಲ್ಲಿ ಅಂತಂದರೆ ಡೀಟೇಲನ್ನು ನಾನು ನಿಮಗೀಗ ಕೊಡ್ತಾ ಹೋಗ್ತೀನಿ, ಯಾವ್ಯಾವ ಡೀಟೇಲ್ಸ್ ಇದೆ, ಏನೇನಿದೆ ಅಂತೇಳಿ. ಸೊ ಇದರಲ್ಲಿ ನಿಮಗೆ work from home ಇರುತ್ತೆ ಅಥವಾ ಅಲ್ಲೇ ಹೋಗಿ job ಮಾಡ್ತಕ್ಕಂಥದ್ದು ಇರುತ್ತೆ. ಸೊ ಎಲ್ಲದ್ರದ್ದು ಸಹ ಡೀಟೇಲ್ಸನ್ನು ನಿಮಗೆ ಎಲ್ಲಿ ಸಾಧ್ಯವೋ ಅದನ್ನು ಕೊಡ್ತಾ ಹೋಗ್ತೀನಿ. ಅಪ್ಲೈ ಮಾಡಲಿಕ್ಕೆ ಟ್ರೈ ಮಾಡಿರಿ. ಮಾವಿನ ಮರಕ್ಕೆ ಕಲ್ಲು ಹೊಡೆಯೋದಷ್ಟೇ ನಮ್ಮ ಕೆಲಸ, ಹಣ್ಣು ನಮ್ಮ ಅದೃಷ್ಟ ಇದ್ದರೆ ಖಂಡಿತ ಬಿದ್ದೇ ಬೀಳುತ್ತೆ. ಹಾಗಾಗಿ ಕಲ್ಲೊಡೆಯೋ ಕೆಲಸನ ನಾವು ನೀವು ನಿಲ್ಲಿಸೋದು ಬೇಡ. ನಾನು ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀನಿ, ನೀವು ಅಪ್ಲೈ ಮಾಡ್ತಾ ಇರಿ. ಯಾವುದೇ ಇದಕ್ಕೆ ಫೀಸಿನ ಅವಶ್ಯಕತೆ ಇಲ್ಲ, ಫೀಸ್ ಕಟ್ಟಬೇಕಾಗಿಲ್ಲ, ಪರೀಕ್ಷೆ ಇಲ್ಲ. ನೇರವಾಗಿ ನಿಮ್ಮ ಅದೃಷ್ಟ ಇದ್ದರೆ ಆಯ್ಕೆ ಆಗಿ ನೀವು ಮನೆಯಲ್ಲೇ ಕುಳಿತು ಕೆಲಸವನ್ನು ಮಾಡಿ ದುಡಿಮೆ ಕೂಡ ಮಾಡ್ಬೋದು. ಸೊ ಅದಕ್ಕೋಸ್ಕರ ನಿಮಗೆ ಈ ಇನ್ಫಾರ್ಮೇಷನನ್ನು ಕೊಡ್ತಾ ಇದ್ದೀನಿ. ಸೊ ವೀಕ್ಷಕರೇ, ಈ ಎಲ್ಲ ಇನ್ಫಾರ್ಮೇಷನ್ನು ಪ್ರತಿನಿತ್ಯ ನೀವು ನಿಮಗೆ ಸಿಗಬೇಕು ಅಂತಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾತ್ರ ಆಗಲೇಬೇಕು. ಸಬ್ಸ್ಕ್ರೈಬ್ ಆದರೆ ಮಾತ್ರ ನಿಮಗೆ ನಾನು ವಿಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಷನ್ ಬರ್ತದೆ. ಹಾಗಾಗಿ ನೀವು ಮತ್ತೆ ಇದನ್ನು ಹೋಗಿ ಯೂಟ್ಯೂಬಲ್ಲಿ ಸರ್ಚ್ ಮಾಡೋ ಅವಶ್ಯಕತೆ ಇಲ್ಲ. ನಾನು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿರಿ. ಜೊತೆಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ನನ್ನ ಒಂದು ಸಂತೋಷಕ್ಕೋಸ್ಕರ ಒಂದು ಲೈಕನ್ನು ಕೊಡಿ ಸಾಕು. ನೀವು ಇಷ್ಟಪಟ್ಟರೆ ಈ ವಿಡಿಯೋವನ್ನು ಮಾಡಲಿಕ್ಕೆ ನನಗೂ ಸಹ ಸ್ಫೂರ್ತಿ ಬರುತ್ತೆ ಅಂತ ಹೇಳ್ತಾ ಬನ್ನಿ ನೋಡೋಣ ಈ NOBROKERHOOD ಕಂಪನಿಯಲ್ಲಿ ಇರ್ತಕ್ಕಂತಹ ಕೆಲಸದ ಒಂದು ಅವಕಾಶಗಳು ಏನು, ಏನೇನು ಕಂಡೀಷನ್ಸ್ ಇದೆ ಅಂತೇಳಿ ನೋಡ್ತಾ ಹೋಗೋಣ. ಸುಮಾರು 1500 ಪ್ಲಸ್ ಹುದ್ದೆಗಳು ಇರ್ತಕ್ಕಂಥದ್ದು. ಇದು ಒಂದು ಪ್ರೈವೇಟ್ ಕಂಪ್ನಿ. ಇವತ್ತಿನ ಇದರಲ್ಲಿ ಎಲ್ಲರಿಗೂ ಸಹ ಗೌರ್ಮೆಂಟ್ job ಸಿಗೋದಿಲ್ಲ. ಹಾಗಾಗಿ ಪ್ರೈವೇಟ್ ಕಂಪ್ನಿನಲ್ಲಿ ಸಿಕ್ಕಿದ್ರೂ ಸಹ ನಾವು ದುಡಿಮೆಯನ್ನು ಮಾಡ್ತಾ ಹೋಗ್ಬೋದು. ಗೌರ್ಮೆಂಟ್ job ಸಿಗುತ್ತೆ ಸಿಗುತ್ತೆ ಅಂತ ವೆಯ್ಟ್ ಮಾಡಿಕೊಂಡು ಕಾಯ್ತಾ ಕೂತ್ಕೊಳ್ಳೋದಕ್ಕಿಂತ ಯಾವುದಾದ್ರೂ ಒಂದು ಕಂಪ್ನಿನಲ್ಲಿ ಸಿಕ್ಕಿದರೆ ನಾವು ದುಡಿಮೆಯನ್ನು ಮಾಡಲಿಕ್ಕೆ ಯಾವುದೇ ತೊಂದರೆ ಇರೋದಿಲ್ಲ. ದುಡಿಮೆ ಇಲ್ಲದೆ ಇರತಕ್ಕಂತಹ ಮನುಷ್ಯ ಪಶುವಿಗೆ ಸಮಾನ ಅಂತಾರೆ. ಹಾಗಾಗಿ ಇವತ್ತಿನ ಒಂದು ಇದರಲ್ಲಿ ದುಡಿಮೆ ಅಂತಕ್ಕಂಥದ್ದು ಭಾಳ ಇಂಪಾರ್ಟೆಂಟು. ಹಾಗಾಗಿ ಬನ್ನಿ ನೋಡ್ತಾ ಹೋಗೋಣ. ಇಲ್ಲಿ 1500 ಪ್ಲಸ್ ಹುದ್ದೆಗಳು ಇರ್ತಕ್ಕಂಥದ್ದು. ಇಲ್ಲಿ ಆನ್ಲೈನಲ್ಲೇ ಅರ್ಜಿಯನ್ನು ಹಾಕಬೇಕಾಗಿರ್ತಕ್ಕಂಥದ್ದು. ಸೊ ಸುಮಾರು ಇದಕ್ಕೆ ಸಂಬಳ ನೀವು ವರ್ಷಕ್ಕೆ 3ರಿಂದ 4 ಲಕ್ಷವನ್ನು ದುಡಿಲಿಕ್ಕೆ ನಿಮಗೆ ಅವಕಾಶ ಇರ್ತದೆ. ನೀವೆಷ್ಟು ಕೆಲಸ ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡು. ಪ್ರೈವೇಟ್ ಕಂಪ್ನಿಗಳಲ್ಲೆಲ್ಲ ಇರ್ತಕ್ಕಂಥದ್ದೇ ಅಷ್ಟೇ, ನಿಮ್ಮ ಕೆಪಾಸಿಟಿಗೆ ತಕ್ಕಂತೆ ಸಂಬಳವನ್ನು ಕೊಡ್ತಾ ಹೋಗ್ತಾರೆ. ಟಾರ್ಗೆಟ್ ಇರುತ್ತೆ ಅದಕ್ಕೆಲ್ಲ.
ನೀವೆಷ್ಟು ಟಾರ್ಗೆಟ್ ರೀಚ್ ಮಾಡೋಕ್ಕೆ ಸಾಧ್ಯವೋ ಅಷ್ಟು ದುಡಿಮೆಯನ್ನು ನೀವು ಮಾಡ್ತಾ ಹೋಗ್ಬೋದು. ಹಾಗಾಗಿ ಇದು work from home ಇರ್ತಕ್ಕಂಥದ್ದು, ಮನೆಯಲ್ಲೇ ಕುಳಿತು ಕೆಲಸವನ್ನು ಮಾಡ್ತಕ್ಕಂಥದ್ದು ಇರ್ತಕ್ಕಂಥದ್ದು. ಸೊ ವಯಸ್ಸು ಇದಕ್ಕೆ 18ರಿಂದ 45 ವರ್ಷದ ಒಳಗಿನ ಯಾರು ಬೇಕಾದರೂ ಸಹ ಇದಕ್ಕೆ ಅಪ್ಲಿಕೇಶನನ್ನು ಹಾಕ್ಕೊಳ್ಳಿಕ್ಕೆ ಅವಕಾಶ ಇದೆ. ಸೊ 12th ಅಥವಾ ಡಿಗ್ರಿ ಪಾಸ್ ಆಗಿದರೆ ಸಾಕು, ಈ ಒಂದು ಕೆಲಸವನ್ನು ನೀವು ಮಾಡ್ಬೋದು. ಇಲ್ಲಿ ಯಾವುದೇ ಪರೀಕ್ಷೆ ಇರೋದಿಲ್ಲ, ನೇರವಾಗಿ ಅವರು ನಿಮಗೆ ಆಯ್ಕೆಯನ್ನು ಮಾಡ್ಕೊಳ್ತಾರೆ. work from home ಇರೋದ್ರಿಂದ ನೀವು ಮನೆಯಲ್ಲೇ ಕುಳಿತು ಕೆಲಸ ಮಾಡಿ 3ರಿಂದ 4 ಲಕ್ಷ ದುಡಿಯುವಂತಹ ಒಂದು ಅವಕಾಶ ನಿಮಗಿದೆ. ಬನ್ನಿ ನೋಡ್ತಾ ಹೋಗೋಣ, ಇದರ ಡೀಟೈಲ್ಸ್ ಏನಿದೆ ಅನ್ನೋದನ್ನು ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ವೀಕ್ಷಕರೇ, ನಾನು ಇದನ್ನು ತಗೋತಾ ಇರ್ತಕ್ಕಂಥದ್ದು ಸ್ಟಡಿ ಫಾರ್ ಡ್ರೀಮ್ಸ್ ಒಂದು ವೆಬ್ಸೈಟಿಂದ ತಗೋತಾ ಇದ್ದೀನಿ. ಅವರಿಗೂ ಸಹ ನಾವು ಥ್ಯಾಂಕ್ಸನ್ನು ಹೇಳ್ತಾ ಈ ಒಂದು ಇನ್ಫಾರ್ಮೇಷನನ್ನು ನಿಮಗೆ ನಾನು ಕೊಡ್ತಾ ಹೋಗ್ತೀನಿ. ಯಾಕೆಂದರೆ ನೇರವಾಗಿ ಇನ್ಫಾರ್ಮೇಷನ್ ನನಗೆ ಸಿಗಲಿಲ್ಲ, ಹಾಗಾಗಿ ನಾನು ಇದನ್ನು ಅಲ್ಲಿಂದ ತಗೋತಾ ಇದ್ದೀನಿ. ಸೊ ಅವರು ಕೊಟ್ಟಿರ್ತಕ್ಕಂಥ ಒಂದು ಇನ್ಫಾರ್ಮೇಷನನ್ನು ನೋಡಿ, ಇಲ್ಲಿ NoBroker recruitment 2024 ಅಂತ ಇದೆ. Work from home, salary 3 to 4 lakhs per annum ಅಂತ ಇದೆ. ವರ್ಷಕ್ಕೆ 3ರಿಂದ 4 ಲಕ್ಷಗಳು. ಡೈರೆಕ್ಟ್ ಇಂಟರ್ವ್ಯೂ ಇದೆ. Freshers male and female can apply, ಯಾರು ಬೇಕಾದರೂ ಸಹ ಅಪ್ಲೈ ಮಾಡ್ಬೋದು ಅಂತ ಇದೆ. ಇಲ್ಲಿ NoBrokerhood recruitment 2024 vacancy 1500 plus, 1500ಕ್ಕಿಂತ ಹೆಚ್ಚು ಹುದ್ದೆಗಳು ಇಲ್ಲಿ ಖಾಲಿ ಇದೆ. Application apply online application form ಇದೆ. NoBrokerhood invited applications from the interested candidates for NoBrokerhood recruitment 2024. ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅಂತಹ ಕ್ಯಾಂಡಿಡೇಟ್ಸ್ ಅನ್ನ ಇಲ್ಲಿ ಅವರಿಗೋಸ್ಕರ ಒಂದು ಅಪ್ಲಿಕೇಶನ್ ಅನ್ನ ಕಾಲ್ ಮಾಡಿದ್ದಾರೆ. Here is a lot of vacancies of 2024. You can apply if you are eligible. ನೀವು ಎಲಿಜಿಬಲ್ ಇದ್ರೆ, ಅರ್ಹತೆ ಇದ್ರೆ ನೀವು ಅಪ್ಲೈ ಮಾಡ್ಬೋದು. Applications are to be submitted online. ಆನ್ಲೈನಲ್ಲೇ application ಅನ್ನು ಹಾಕ್ತಕ್ಕಂಥದ್ದು at the official website of the recruitment. ಈ ಒಂದು ನೋ ಬ್ರೋಕರ್ಹುಡ್ ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಬೇಕು, ಲಾಗಿನ್ ಆಗಬೇಕು. ಅಲ್ಲಿ ಲಾಗಿನ್ ಆಗಿ ನೀವು ಅಪ್ಲಿಕೇಶನ್ ಅನ್ನು ಸಬ್ಮಿಟ್ ಮಾಡಬೇಕಾಗ್ತದೆ. ಹಾಗಾಗಿ interested candidates can read complete information and can apply for various post. ಇಲ್ಲಿ ಬೇರೆ ಬೇರೆ ಪೋಸ್ಟ್ ಇದೆ, ನಿಮ್ಮ ಅರ್ಹತೆ ಯಾವುದಕ್ಕೆ ಆಗುತ್ತೋ ಆ ಒಂದು ಪೋಸ್ಟ್ಗೆ ನೀವು ಅಪ್ಲೈಯನ್ನು ಮಾಡ್ಬೋದು. ಬನ್ನಿ ನೋಡ್ತಾ ಹೋಗೋಣ ಅಪ್ಲೈ ಮಾಡೋದು ಹೇಗೆ ಅಂತ ಹೇಳಿ. NoBrokerhood was started with aim to reduce information asymmetry in the real estate industry. ನೋಡ್ರಿ, ಇದು ರಿಯಲ್ ಎಸ್ಟೇಟ್ ಇಂಡಸ್ಟ್ರಿನಲ್ಲಿ ಇರ್ತಕ್ಕಂತಹ ಒಂದು ಕೆಲಸ. And provide customers with world class service using cutting edge technology. ನೋಡಿ, ಕಟಿಂಗ್ ಎಡ್ಜ್ ಟೆಕ್ನಾಲಜಿ ಯೂಸ್ ಮಾಡಿಕೊಂಡು ಕಸ್ಟಮರ್ಸನ್ನು ರೀಚ್ ಮಾಡ್ತಕ್ಕಂಥ ಕೆಲಸವನ್ನು ಇವರು ಮಾಡ್ತಾ ಇದ್ದಾರೆ. When we saw what was missing the real estate industry, we create products to bridge the gap. ಈ ರಿಯಲ್ ಎಸ್ಟೇಟ್ ಇಂಡಸ್ಟ್ರಿಗೆ ನಾವು ಇನ್ಫಾರ್ಮೇಷನನ್ನು ಕಲೆಕ್ಟ್ ಮಾಡಬೇಕು, ಕ್ರಿಯೇಟ್ ಮಾಡಬೇಕು. ಸೊ ಆವಾಗ ಒಂದು ಕಸ್ಟಮರ್ಸ್ಗೂ ಮತ್ತು ಈ ಕಂಪ್ನಿಗೂ ಸಹ ಗ್ಯಾಪ್ ಕಡಿಮೆ ಆಗ್ತದೆ. ಅದಕ್ಕೋಸ್ಕರ ನೀವು ಆ ಮಧ್ಯದಲ್ಲಿ ದುಡಿಬೇಕಾಗ್ತದೆ.
So but when it came to home security, we saw many areas needed to work. Home security ಅಂತಂದಾಗ ನಿಮಗೆ ಭಾಳಷ್ಟು ಕೆಲಸಗಳು ಇಲ್ಲಿ ಕ್ರಿಯೇಟ್ ಆಗ್ತದೆ, ಸಿಗ್ತದೆ. ನೋಡ್ತಾ ಹೋಗೋಣ ಈ ಒಂದು ನೋ ಬ್ರೋಕರ್ಹುಡ್ಡಲ್ಲಿ ಹೇಗಿದೆ ಅಂತ. ಆರ್ಗನೈಸೇಷನ್ ಬಂದು ನೋ ಬ್ರೋಕರ್ಹುಡ್, ಪೋಸ್ಟ್ ಬಂದು 1500 ಪ್ಲಸ್, ಕ್ವಾಲಿಫಿಕೇಷನ್ ಬಂದು 12th pass R graduate ಆಗಿರಬೇಕು. ಸೆಲೆಕ್ಷನ್ ಪ್ರೊಸೆಸ್ಸು ಇಂಟರ್ವ್ಯೂ ಮಾಡ್ತಾರೆ, ಡೈರೆಕ್ಟ್ ಡಾಕ್ಯುಮೆಂಟ್ಸ್ ವೆರಿಫಿಕೇಷನನ್ನು ಮಾಡ್ತಾರೆ. ಎರಡು DV ಅಂದರೆ ಡಾಕ್ಯುಮೆಂಟ್ ವೆರಿಫಿಕೇಷನ್, ಇಂಟರ್ವ್ಯೂ ಮಾಡ್ತಾರೆ. Online apply date 10th ಫೆಬ್ರವರಿಯಿಂದ start ಆಗಿದೆ ಆಲ್ರೆಡಿ. 18 ಮಾರ್ಚ್ 2024ರವರೆಗೆ last date for the application online. So ಇದು ಇಲ್ಲಿ ಪೋಸ್ಟ್ ಆಫ್ vacancies ನೋಡೋಣ. ಪೋಸ್ಟು 1500 ಪ್ಲಸ್ ಪೋಸ್ಟ್ ಇದೆ. Name of the post junior sale executive ಅಂತೇಳಿ, work from home, ನಿಮ್ಮ ಮನೆಯಲ್ಲೇ ಕುಳಿತು ಕೆಲಸ ಮಾಡ್ತಕ್ಕಂಥದ್ದು, ನಿಮ್ಮ ಏರಿಯಾದಲ್ಲೇ ಕೆಲಸ ಮಾಡ್ತಕ್ಕಂತಹ ಒಂದು ಜೂನಿಯರ್ ಸೇಲ್ ಎಕ್ಸಿಕ್ಯೂಟಿವ್ ಇದೆ. Eligible criteria, age limit, candidates should be between 18 to 45 on the first day of the application form. Application form starting day ಏನಿದೆಯೋ ಅಲ್ಲಿಗೆ 18ರಿಂದ 45 ವರ್ಷದ ಒಳಗಿರ್ತಕ್ಕಂತಹ ವ್ಯಕ್ತಿಗಳು ಯಾರು ಬೇಕಾದರೂ ಸಹ ಇದಕ್ಕೆ ಅಪ್ಲೈಯನ್ನು ಮಾಡ್ಬೋದು. ಇನ್ನು ಎಜುಕೇಷನ್ ಕ್ವಾಲಿಫಿಕೇಷನ್ ಬಂದು candidate should passed as per the notification and specific post. ಆಯಾ ಪೋಸ್ಟ್ಗೆ ತಕ್ಕಂತೆ ಅವರು ಕ್ವಾಲಿಫಿಕೇಷನ್ ಇರಬೇಕು ಅವರಿಗೆ, ವಿದ್ಯಾರ್ಹತೆ. ಮಿನಿಮಮ್ ಪಾಸ್ 12th, ಕನಿಷ್ಠ PUC pass ಆಗಿರಬೇಕು. Graduate as per post equivalent to the examination from the board or university recognised by the central or state government. ರಾಜ್ಯ ಸರ್ಕಾರ ಅಥವಾ ಕೇಂದ್ರ ಸರ್ಕಾರದಿಂದ ನಡೆಸ್ತಕ್ಕಂತಹ ಯಾವುದೇ ಕಾಲೇಜ್ ಯೂನಿವರ್ಸಿಟಿಯಿಂದ ಡಿಗ್ರಿಯನ್ನು ಪಡೆದಿದ್ರು ನಡೀತದೆ. ಸೊ ಪೇ ಸ್ಕೇಲ್ ನೋಡ್ರಿ, 3 lakhs per annum to 4 lakhs per annum. So 3 ಲಕ್ಷದಿಂದ 4 ಲಕ್ಷದವರೆಗೆ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ಈ ಸ್ಯಾಲ್ರಿನ. ಸೆಲೆಕ್ಷನ್ ಪ್ರೊಸೆಸ್ಸು ಇಂಟರ್ವ್ಯೂ ಇರುತ್ತೆ, ಡಾಕ್ಯುಮೆಂಟೇಷನ್ ವೆರಿಫಿಕೇಷನ್ ಇರುತ್ತೆ. ಇಂಟರ್ವ್ಯೂ ಮಾಡ್ತಾರೆ, ಡಾಕ್ಯುಮೆಂಟ್ಸನ್ನು ವೆರಿಫೈ ಮಾಡ್ತಾರೆ, ಅರ್ಹತೆ ಇದ್ದರೆ ಕೆಲಸವನ್ನು ಕೊಡ್ತಾರೆ. ಅಪ್ಲಿಕೇಶನ್ ಫೀ ಯಾರಿಗೂ ಸಹ ಅಪ್ಲಿಕೇಶನ್ ಫೀ ಇಲ್ಲ. General, OBC, EWS, SC, ST, PH ಯಾರಿಗೂ ಸಹ ಅಪ್ಲಿಕೇಶನ್ ಫೀ ಯಾವುದೂ ಇಲ್ಲ. ನೋಡ್ರಿ, how to apply, ಹೇಗೆ ಅಪ್ಲೈ ಮಾಡಬೇಕು ಅಂದರೆ eligible candidates may apply online at the official website. NoBrokerHood official ವೆಬ್ಸೈಟ್ಗೆ ಹೋಗಬೇಕು. ವೆಬ್ಸೈಟ್ಗೆ ಹೋಗಿ ಅಲ್ಲಿ ಲಾಗಿನ್ ಆಗಬೇಕು. ನಿಮ್ಮ ಡೀಟೇಲ್ಸನ್ನು ಎಂಟ್ರಿ ಮಾಡಿ ಲಾಗಿನ್ ಆಗಿದ್ರೆ ಅಲ್ಲಿ ನಿಮಗೆ ಅಪ್ಲಿಕೇಶನ್ ಫಾರಮನ್ನು ಸರ್ಚ್ ಮಾಡಿ ನೀವು ಅಲ್ಲಿ ಅಪ್ಲಿಕೇಶನನ್ನು ಫಿಲ್ ಮಾಡಬೇಕಾಗ್ತದೆ. ಅಫಿಷಿಯಲ್ ನೋಟಿಫಿಕೇಶನ್ ಸಿಗುತ್ತೆ. After successful submission, please take a print out of the application form and write not your details. So write not your details ಅಂದರೆ ಅಲ್ಲಿ ಆ ಪ್ರಿಂಟ್ಔಟನ್ನು ತೆಗೆದಿಟ್ಕೊಳ್ರಿ ಅಥವಾ ಬರೆದಿಟ್ಕೋಬೋದು ಅಷ್ಟೇ. ಸೊ ಅಲ್ಲಿ ಅಪ್ಲಿಕೇಶನ್ ಫಾರಮನ್ನು ನೀವು ಡೌನ್ಲೋಡ್ ಮಾಡಿ ಇಟ್ಕೊಳ್ರಿ ಅಥವಾ ಪ್ರಿಂಟ್ಔಟ್ ತೆಗೆದಿಟ್ಕೊಳ್ರಿ. ಯಾರ್ಯಾರು ಅಪ್ಲೈ ಮಾಡ್ಬೋದು? All India candidates, males and females candidates can apply for this one. ಎಲ್ಲ ಇಂಡಿಯನ್ಸು ಸಹ ಅಪ್ಲೈ ಮಾಡಲಿಕ್ಕೆ ಅವಕಾಶ ಇದೆ. How to apply for NoBrokerhood recruitment 2004, ಹೆಂಗೆ ಅಪ್ಲೈ ಮಾಡಬೇಕು ಅಂತ ಕೊಟ್ಟಿದ್ದಾರೆ.
Applicants must log on to the official website and fill the application for an online application form. ನೀವು ಲಾಗಿನ್ ಆದರೆ ಅಲ್ಲಿ ಅಪ್ಲಿಕೇಶನ್ ಫಾರಮ್ ನಿಮಗೆ ಸಿಗುತ್ತೆ, ಅಲ್ಲಿ ಹೋಗಿ ನೀವು ಲಾಗಿನ್ ಆಗಬೇಕು. Application mode only online. So ಕೆಲವು ಇಂಪಾರ್ಟೆಂಟ್ ಡೇಟ್ಸನ್ನು ಕೊಟ್ಟಿದ್ದಾರೆ ನೋಡ್ರಿ. Starting date for submission of the online application form 10th February 2024, last date 18th March 2024. So ಕೆಲವು ಲಿಂಕನ್ನು ಕೊಟ್ಟಿದ್ದಾರೆ, ಬಟ್ ಇಲ್ಲಿ ಈ ಲಿಂಕ್ಗಳು ಯಾವುದೂ ಸಹ work ಆಗ್ತಾ ಇಲ್ಲ. ಈ ಲಿಂಕ್ ಬಗ್ಗೆ ತಲೆ ಕೆಡಿಸ್ಕೋಬೇಡ್ರಿ. ನೀವು ಡೈರೆಕ್ಟಾಗಿ ಇಲ್ಲಿ NOBROKERHOOD, ನಾನಿಲ್ಲಿ ತೋರಿಸ್ತೇನೆ, NOBROKERHOOD recruitment ಅಂತ ನೀವು ಇಲ್ಲಿ ಹೋಗಬೇಕು, NOBROKERHOOD ಅಂತೇಳಿ. ಸೊ ಇಲ್ಲಿ NOBROKERHOOD ಹೋದರೆ ನಿಮಗೆ ಇಲ್ಲಿ ಲಾಗಿನ್ ಆಗಲಿಕ್ಕೆ ಅವಕಾಶ ಸಿಗ್ತದೆ. ಇಲ್ಲಿ ನೇಮನ್ನು ಟೈಪ್ ಮಾಡಬೇಕು. ಸೊ ಇಲ್ಲಿ ಫೋನ್ ನಂಬರ್ನ ಎಂಟ್ರಿ ಮಾಡಬೇಕು. ಸೆಲೆಕ್ಟ್ ರೀಸನ್, ಯಾತಕ್ಕೋಸ್ಕರ ನೀವು ಲಾಗಿನ್ ಆಗ್ತಾ ಇದ್ದೀರಿ ಅಂತಂದರೆ interest for promo existing NoBrokerhood user, ಇದರಲ್ಲಿ ಯಾವ್ದಾರು ಒಂದು ಸೆಲೆಕ್ಟ್ ಮಾಡಿಕೊಂಡು ಎನ್ರೋಲ್ your ಸೊಸೈಟಿಗೆ ಕೊಟ್ಟರೆ ಅಥವಾ ಇಲ್ಲಿ ಸೊಸೈಟಿ ಲಾಗಿನ್ಗೆ ಹೋದ್ರೂ ಸಹ ನಿಮಗೆ ಅವಕಾಶ ಇರ್ತದೆ. Login to access your society dashboard, ಇಲ್ಲಿ ಇಮೇಲು ಪಾಸ್ವರ್ಡು ಎಂಟ್ರಿ ಮಾಡಿ ಲಾಗಿನ್ ಕೊಟ್ಟರೆ ನಿಮಗೆ ಲಾಗಿನ್ ಆಗ್ತದೆ. ಅಲ್ಲಿ ಅಪ್ಲಿಕೇಶನ್ ಫಾರಮ್ಮು ಓಪನ್ ಆಗುತ್ತೆ. ಸೊ ಹಾಗಾಗಿ ನೀವು ಅಲ್ಲಿ ಏನು ಮಾಡ್ಬೋದು, ಅಪ್ಲಿಕೇಶನನ್ನು ಹಾಕ್ಬೋದು. ಸೊ ಇಲ್ಲಿ ವೀಕ್ಷಕರೇ, ಸೊಸೈಟಿ ಲಾಗಿನ್ ಆಗೋದಕ್ಕೂ ಮುಂಚೆ ಫಸ್ಟು ಎನ್ರೋಲ್ ಮಾಡ್ಕೋಬೇಕು ನಾವು. ಹಾಗಾಗಿ ಇಲ್ಲಾದರೂ ಕ್ಲಿಕ್ ಮಾಡಿ ಎನ್ರೋಲ್ your society ಅಂತ ಕ್ಲಿಕ್ ಮಾಡಿದ್ರೆ full name, email address, phone number, society name, reason ಇದೆಲ್ಲದೂ ಸಹ ಇದಾಗ್ತದೆ. ನೀವು ಎನ್ರೋಲ್ ಮಾಡಿಕೊಂಡ್ರೆ ಆನಂತರ ನಿಮಗೆ ಅಪ್ಲಿಕೇಶನ್ ಫಾರಮು ಸಿಗ್ಬೋದು. ನಾನಿಲ್ಲಿ ಲಾಗಿನ್ ಆಗಲಿಕ್ಕೆ ಟ್ರೈ ಮಾಡಿಲ್ಲ. ಸೊ ನೀವು ಲಾಗಿನ್ ಆಗಲಿಕ್ಕೆ ಟ್ರೈ ಮಾಡಿರಿ. ಅಪ್ಲಿಕೇಶನ್ ಫಾರಮ್ ಸಿಕ್ಕಿ ಅಪ್ಲೈ ಮಾಡಿದ್ರೆ ನಿಮಗೊಂದು ಚಾನ್ಸು, work ಮಾಡಲಿಕ್ಕೆ ಒಂದು ಚಾನ್ಸ್ ಸಿಗ್ತದೆ. ಇಲ್ಲ ಅದು ಅಪ್ಲಿಕೇಶನ್ ಸಿಗಲಿಲ್ಲ ಅಂತಂದರೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಹಾಕ್ರಿ, ನಾನು ಅದನ್ನು ಟ್ರೈ ಮಾಡಿ ನಿಮಗೆ ಇನ್ಫಾರ್ಮೇಷನ್ ಏನು ಅನ್ನೋದನ್ನು ಕೊಡ್ತೇನೆ. ನಿಮಗೆ ಅಪ್ಲಿಕೇಶನ್ ಸಿಕ್ತು ಅಥವಾ ಅಪ್ಲೈ ಮಾಡಿದೆ ಇಲ್ಲ ಇಲ್ಲ ಅಂತಕ್ಕಂಥದ್ದನ್ನು ನೀವು ಕಾಮೆಂಟ್ ಬಾಕ್ಸಲ್ಲಿ ಹಾಕಿದರೆ ನಾನು ಬೇರೆಯವರಿಗೆ ಇನ್ಫಾರ್ಮೇಷನನ್ನು ಕೊಡಲಿಕ್ಕೆ ಸರಿ ಆಗ್ತದೆ. ಹಾಗಾಗಿ ಇದ್ರದ್ದು ಫುಲ್ ಡೀಟೈಲನ್ನು ನಾನು ಇಲ್ಲಿ ಅಪ್ಲೈ ಮಾಡಲಿಕ್ಕೆ ಅಪ್ಲಿಕೇಶನ್ ಫಾರ್ಮನ್ನು ಓಪನ್ ಮಾಡಲಿಕ್ಕೆ ಆಗ್ತಾಯಿಲ್ಲ. ಸೊ ನೀವು ಯಾಕಂದರೆ ನಾನು ಡೀಟೇಲ್ಸನ್ನು ಇಲ್ಲಿ ಎಂಟ್ರಿ ಮಾಡಿಲ್ಲ. ಸೊ ಹಾಗಾಗಿ ನೀವು ಇದನ್ನು ಟ್ರೈ ಮಾಡಿರಿ. ಟ್ರೈ ಮಾಡಿ ಅಪ್ಲಿಕೇಶನ್ ಸಿಕ್ಕಿದ್ರೆ ನೀವು ಕಾಮೆಂಟ್ ಬಾಕ್ಸಲ್ಲಿ ಹಾಕ್ರಿ, ಅಥವಾ ಇದು ಸರಿ ಇದೆಯಾ ಇಲ್ವಾ ವೆಬ್ಸೈಟು ಅದನ್ನು ಕೂಡ ಹಾಕ್ಬೇಕು. ಯಾಕೆ ಅಂತಂದರೆ ನಾನು ಕೊಡ್ತಾ ಇರ್ತಕ್ಕಂತಹ ಸುದ್ದಿ ಸುಳ್ಳು ಅಂತ ಆಗಬಾರ್ದು. ನಾನು ಯಾವತ್ತೂ ಸಹ ಸತ್ಯವಾದಂತಹ ಸುದ್ದಿಯನ್ನು ಕೊಡಲಿಕ್ಕೆ ಇಷ್ಟಪಡ್ತೇನೆ. ಯಾರನ್ನೂ ದಾರಿ ತಪ್ಪಿಸ್ಬಾರ್ದು. ಜಸ್ಟ್ ನನ್ನ ವಿಡಿಯೋ ವ್ಯೂ ಆಗಲಿ ಅಂತ ನೋಡಲಿಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಈ ವಿಡಿಯೋವನ್ನು ಮಾಡ್ತಾ ಇಲ್ಲ. ನಿಮಗೆ ಅನುಕೂಲ ಆಗಬೇಕು. ಹಾಗಾಗಿ ಇಂತಹ ವೆಬ್ಸೈಟ್ ಬಗ್ಗೆ ಇನ್ಫಾರ್ಮೇಷನ್ ಕೊಡಬೇಡಿ ಅಂತ ಅನ್ಸಿದ್ರೆ ಖಂಡಿತ ನಿಮ್ಮ ಕಾಮೆಂಟ್ ಬಾಕ್ಸಲ್ಲಿ ಹಾಕ್ರಿ, ಖಂಡಿತ ಇಂಥ ಇನ್ಫಾರ್ಮೇಷನ್ ವೆಬ್ಸೈಟಲ್ಲಿ ಇಂಥ ಇನ್ಫಾರ್ಮೇಷನ್ ಕೊಡಬೇಡ್ರಿ ಅಂತ. ಅದನ್ನು ಸಹ ನಾನು ನೋಡಿ ಚೆಕ್ ಮಾಡಿ ಕೊಡ್ತೀನಿ. ನಾನು ಯಾವತ್ತೂ ಪ್ರತಿಯೊಂದನ್ನು ಸಹ ಸತ್ಯಾಸತ್ಯತೆ ಪರೀಕ್ಷಿಸಿದ ನಂತರನೇ ನಿಮಗೆ ಇನ್ಫಾರ್ಮೇಷನನ್ನು ತಲುಪಿಸ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಇದನ್ನು ಚೆಕ್ ಮಾಡಿರಿ, ಅಪ್ಲಿಕೇಶನ್ ಹಾಕ್ರಿ. ಅಪ್ಲಿಕೇಶನ್ ಹಾಕಿ ನಿಮಗೆ job ಸಿಕ್ಕಿದ್ರೆ ಭಾಳ ಸಂತೋಷ. ಇಲ್ಲ ಇದರಲ್ಲಿ ಅಪ್ಲಿಕೇಶನ್ ಓಪನ್ ಆಗ್ತಾ ಇಲ್ಲ ಅಂತಂದರೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಇದ್ರ ಬಗ್ಗೆ ಮತ್ತೊಂದು ಸಲ ನಾನು ಪರೀಕ್ಷೆ ಮಾಡಿ ನಿಮಗೆ ವಿಡಿಯೋವನ್ನು ಕಳಿಸ್ಕೊಡ್ತೀನಿ. ಹಾಗಾಗಿ ನಿಮ್ಮ ಒಂದು ಸಪೋರ್ಟ್ ಯಾವತ್ತೂ ಸಹ ನನಗಿರಬೇಕು. ನಿಮ್ಮ ಕಡೆಯಿಂದ ಸಪೋರ್ಟ್ ಇದ್ದರೆ ನಾನು ಇನ್ನೂ ಮುಂದೆ ಇಂಥ ಒಂದು ಒಳ್ಳೆ ವಿಡಿಯೋಗಳನ್ನು ಮಾಡಿ ನಿಮಗೆ job ಆಪರ್ಚುನಿಟೀಸನ್ನು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ, ಸೊ ವೀಕ್ಷಕರೇ, ಈ ವಿಡಿಯೋವನ್ನು ಇವತ್ತಿಗೆ ಮುಗಿಸ್ತಾ ಇದ್ದೀನಿ. ಆದಷ್ಟು ಬೇಗ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ರಿ. ಈ ವಿಡಿಯೋ ಲೈಕ್ ಆಯಿತು ಅಂತಂದರೆ ಒಂದು ಲೈಕನ್ನು ಕೊಡಿ, ಅಥವಾ ವಿಡಿಯೋ ಬಗ್ಗೆ ನಿಮ್ಗೆ ಏನಾದರೂ ಲೈಕ್ ಆಗಲಿಲ್ಲ ಅಂತಂದರೆ ಒಂದು ಕಾಮೆಂಟನ್ನು ಹಾಕಿ, ಯಾಕೆ ಲೈಕ್ ಆಗಲಿಲ್ಲ, ಏನು ಚೇಂಜಸ್ ಮಾಡಬೇಕು ಅಂತ ಅದನ್ನು ಬದಲಾವಣೆ ಮಾಡಿಕೊಂಡು ಇನ್ನೂ ಉತ್ತಮವಾದಂತಹ ವಿಡಿಯೋವನ್ನು ಕೊಡ್ತಾ ಇದ್ದೀನಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ನಾನು ನಿಮ್ಮ ಒಂದು job ಆಪರ್ಚುನಿಟಿಯನ್ನು ತರ್ತಾ ಇದ್ದೀನಿ. ಸೊ ಗ್ರಾಮ ಲೆಕ್ಕಾಧಿಕಾರಿಗಳ ಒಂದು ಹುದ್ದೆಗೆ job oppertunity ಬರ್ತಾ ಇದೆ. ನಾಳೆನೇ ಅದನ್ನು ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ವೆಯ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ.